ಶ್ರೀಮಾತೆ ಶಾರದಾದೇವಿಯವರಿಗೆ ಭವಿಷ್ಯತ್ ದರ್ಶನ್ ಶಕ್ತಿ ಇತ್ತು. ಶ್ರೀಮಾತಾ ತ್ಯಾಗಮಯಿ ಅಭಿಮತ. ಶ್ರೀಮಾತೆ ಶಾರದಾದೇವಿಯವರು ಭವಿಷ್ಯತ್ ದರ್ಶನ ಶಕ್ತಿಯನ್ನ ಹೊಂದಿದ್ರು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದಂತಹ ಪೂಜ್ಯ ಮಾತಾಜಿ ತ್ಯಾಗಮಯಿಯವರು ತಿಳಿಸಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಶ್ರೀ ಶಾರದಾಶ್ರಮದ ಒಂದು ಶಾರದಾದೇವಿಯ ಸಂದೇಶ ಎಂಬ ವಿಷಯವಾಗಿ ಪ್ರವಚನವನ್ನು ನೀಡಿದರು. ದೈವತ್ವದ ಸಾಕಾರ ಮೂರ್ತಿಯಾದಂಥ ಶಾರದಾ ಮಾತೆಯವರು ಪವಾಡ ಶಕ್ತಿ ಮತ್ತು ಮಂತ್ರಶಕ್ತಿಯನ್ನ ಹೊಂದಿದ್ರು. ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ಮಾತ್ರ ಅದನ್ನು ಉಪಯೋಗಿಸ್ತಾ ಇದ್ರು ಅಂತ ಈ ಸಂದರ್ಭದಲ್ಲಿ ಹೇಳಿದ್ರು. ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ಭಜನೆ, ದಿವ್ಯತ್ರಿಯರಿಗೆ ಮಂಗಳಾರತಿ ನಡೆಯಿತು. ಸತ್ಸಂಗ ಸಭೆಯಲ್ಲಿ ರುದ್ರಪ್ಪ, ಎತಿಎಂ ಸಿದ್ದಾಪುರ್, ಚೇತನ್, ಚೆನ್ನಕೇಶವ, ಅಂಬುಜಾ, ಶಾಂತಕುಮಾರ್, ಎಂ ಗೀತಾ ನಾಗರಾಜ್, ಪಂಕಜ, ಕವಿತಾ, ಗುರುಮೂರ್ತಿ, ಜಿ ಯಶೋಧ ಪ್ರಕಾಶ್, ಗೀತಾ ವೆಂಕಟೇಶ ರೆಡ್ಡಿ ಮತ್ತು ರಶ್ಮಿ ವಸಂತ, ವೆಂಕಟಲಕ್ಷ್ಮಿ, ಮಂಜುಳಾ ಉಮೇಶ್, PS Manikya, Satyanarayan, Sudhamani, D Kaveri ಮತ್ತು ಸುರೇಶ್ ಸೇರಿದಂತೆ ಸದ್ಭಕ್ತರು ಹಾಜರಿದ್ದರು. ವರದಿ ಎತಿಎಂ ಸಿದ್ದಾಪುರ್, ಚಳ್ಳಕೆರೆ.
ಒಬ್ಬರು ಸಾಧುಗಳು ಬಂದಿರ್ತಾರೆ. ಅವರು ಶ್ರೀರಾಮಕೃಷ್ಣ ಮಠಕ್ಕೆ ಸೇರಿದವರು. ಜೈರಾಂಬಾಟಿ ಬಾಂಕುರಾ ಜಿಲ್ಲೆಗೆ ಸೇರಿದ್ದು. ಬಾಂಕುರಾ ಜಿಲ್ಲೆಯಲ್ಲಿ ಆಗ ಕೆಲವು ಕಡೆ ಬರಗಾಲ ಇರುತ್ತೆ. ಆ ಬರ ಪರಿಹಾರ ಕಾರ್ಯದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಂಥವರು ಸ್ವಾಮಿ ತನ್ಮಯಾನಂದರು. ಹೇಗೂ ಬಾಂಕುರಾ ಜಿಲ್ಲೆಯಲ್ಲಿ ನಾನಿದ್ದೇನಲ್ಲ, ಒಂದು ಸಲ ಶ್ರೀಮಾತೆಯವರನ್ನು ಭೇಟಿ ಮಾಡ್ಕೊಂಡು ಬರೋಣ ಅಂತ ಅವರು ಶ್ರೀಮಾತೆಯವರ ದರ್ಶನಕ್ಕೆ ಅಂತ ಜೈರಾಂಬಾಟಿಗೆ ಬರ್ತಾರೆ. ಶ್ರೀಮಾತೆಯವರು ಅವರನ್ನು ಬರಮಾಡಿಕೊಳ್ತಾರೆ. ಅವರು ಶ್ರೀಮಾತೆಯವರಿಗೆ ಸಾಷ್ಟಾಂಗ ಪ್ರಣಾಮ ಮಾಡ್ತಾರೆ. ಆಮೇಲೆ ಅವರು ಶ್ರೀಮಾತೆಯವರ ಪಾದವನ್ನು ಎತ್ತಿ ತಮ್ಮ ತಲೆಯ ಮೇಲೆ ಇಟ್ಕೊಳ್ತಾರೆ. ಹೀಗೆ ಸಾಷ್ಟಾಂಗ ಮಲಗಿರ್ತಾರಲ್ಲ, ಶ್ರೀಮಾತೆಯವರ ಒಬ್ಬ ಯುವಕ ಶ್ರೀಮಾತೆಯವರ ಹತ್ರ ಬಂದಿದ್ದಾನೆ. ಶ್ರೀಮಾತೆಯವರು ಅವನು ಮಂತ್ರದೀಕ್ಷೆ ಬೇಕು ಅಂತ ಕೇಳಿಕೊಂಡಿದ್ದಕ್ಕೆ ಅವನಿಗೆ ಮಂತ್ರದೀಕ್ಷೆಯನ್ನು ಕೊಡ್ತಾರೆ. ಮಂತ್ರದೀಕ್ಷೆಯನ್ನು ಕೊಟ್ಟು ಆದ್ಮೇಲೆ ಅವನು ಶ್ರೀಮಾತೆಯವರಿಗೆ ಒಂದು ಒಳ್ಳೆಯ ಸೀರೆ, ವಸ್ತ್ರ ಮತ್ತು ಒಂದಿಷ್ಟು ಕಾಣಿಕೆಯನ್ನು ಗುರುದಕ್ಷಿಣೆ ಅಂತ ಅರ್ಪಿಸ್ತಾನೆ. ಶ್ರೀಮಾತೆಯವರು ಹೇಳ್ತಾರೆ, ನೀನು ತುಂಬಾ ಕಷ್ಟದಲ್ಲಿದ್ದೀಯಾ, ನೀನು ಅದಾಗಲೇ ದಲ್ಲಿದ್ದೀಯಾ, ಹೀಗಿರುವಾಗ ಇಷ್ಟೆಲ್ಲ ದುಬಾರಿ ವಸ್ತುಗಳನ್ನು ಕೊಡುವ ಅವಶ್ಯಕತೆ ಏನಿದೆ? ಇವೆಲ್ಲ ಬೇಕಿಲ್ಲ. ಆಗ ಅವನು ಅತ್ಯಂತ ಭಕ್ತಿಯಿಂದ ಹೇಳುತ್ತಾನೆ, ಅಮ್ಮ, ನನ್ನದು ಅಂತ ಏನೇನಿದೆಯೋ ಅದೆಲ್ಲ ನಿಂಗೆ ಸೇರಿದ್ದು. ಮಗನು ಕಷ್ಟಪಟ್ಟು ಸಂಪಾದಿಸಿದ್ರಲ್ಲಿ ಸ್ವಲ್ಪ ಭಾಗವನ್ನು ತಾಯಿಗೆ ಕೊಟ್ಟರೆ ಅವನಿಗೆ ಸಂತೋಷ ಆಗುತ್ತೆ. ಅದಕ್ಕಾಗಿ ನಾನು ನಿಂಗೆ ಇದನ್ನು ಅರ್ಪಿಸ್ತಾ ಇದ್ದೇನೆ.